ತಪ್ಪಮ್ಮ, ಏ ತಪ್ಪಮ್ಮ,
ಓ ಅವ್ವ, ಅಪ್ಪ ಬಂತು ನೋಡಲ್ಲಿ, ಇನ್ನು ಆಚೆ ಕಡೆಯಿಂದನೇ ಕೂಕ ಬತ್ತೈತೆ. ಏನಾಯ್ತು ಕಾಣೆ, ಏನು ವಿಷಯನ ಕೇಳು, ಕೂಗ್ತೈತೆ ನಿನ್ನ. ಹ್ಞೂ, ಇನ್ನು ಆಚೆ ಕಡೆಯಿಂದಲೇ ಕೂಕ ಬತ್ತವನೆ. ಏನು ತೊಡ್ರಕತ್ತ ಕಾಣೆ ಈ ಮುಂಡ ಮಗನಿಗೆ, ಬಂದು ಏನು ತೆಗಿದವ್ರು ಸಾಕು. ಏ ಏನು ತೆಗಿತದವ, ಅಪ್ಪಗೆ ಏನು ಕೆಲಸ ಇಲ್ಲ, ಬರೀ ಸಣ್ಣ ಕಿಟ್ಲ ಮಾಡೋದ ಕೆಲಸ ಅನ್ಕೊಂಡಿದೀಯ. ಏನು ಅಂತ ಕೇಳು, ನೀನು ಹಂಗೆ ಮಾತಾಡ್ತೀಯ ಒಂದೊಂದ್ಸತಿಯ. ಓ ಹೂಕಂತ ಹೋಗಣೆ, ಗೊತ್ತು ನಿಂಗೆ ಹೆಂಗೆ ಗೊತ್ತು? ನಿಮ್ಮಪ್ಪ ನನ್ನ ಅಯ್ಯೋ ಅನ್ಸಿರೋಷ್ಟು ಯಾರು ಅಯ್ಯೋ ಅನ್ಸಿಲ್ಲಕಂತ ಕಟ್ಕೊಂಡಾಗಿದ್ದವ ನನಗೆ ಗೊತ್ತು. ಅವನ ಜೊತೆ ನೀಗ್ದೊಳಗೆ ಇಟ್ಟು ವರ್ಷ ನಿನಗೆ ಹೆಂಗೆ ಗೊತ್ತು? ಈಗ ನೋಡಿ ಮಾತಾಡ್ತೀರ, ನಡಿ ನಡಿ.
ನೀನ್ ಅರ್ವತ್ವಾಗ ನಿನ್ ಬಾಯಿ ಬಿದ್ದಾಗ ಹೋಗ್ಕಳಕೇನು ರೋಗ ನಿಂಗೆ? ಇಲ್ಲೇ ಕೂತಿದ್ಯಾ ಗುಂಟ್ಕಲ್ ಕೂತಂಗೆ ಮಧ್ಯ ಹಾಲಲ್ಲಿ? ಏನೋ ಎಲ್ಲ ಸಾಯಕ್ ಹೋಗಿದ್ಯಾ ಅಂದ್ರೆ ಬಂತಾರ. ಇಲ್ಲೇ ದೆವ್ ಕೂತಂಗೆ ಕೂತವಳು ಮಧ್ಯ ಹಾಲಲ್ಲಿ, ಅಲ್ಲಿಂದ ಕೂಕ ಬರ್ತಾ ಇದೀನಿ ತೋಪಮ್ಮ ತೋಪಮ್ಮ ಅಂತವ ಸುಮ್ಮನೆ ಕೂತಿದ್ಯಲ್ಲ. ಇನ್ಯಾವ ನಿನ್ ಚರ್ಬಿ.
ನಾನು ಹೇಳ್ದೆ ನಮ್ಮ ಅವ್ವಂಗೆ, ಫಸ್ಟು ಹೋಗ್ಕಳವ ಏನು ಅಂತ ಕೇಳು, ಆಮ್ಯಾಕೆ ಮಾತಾಡು ಅಂತ. ನಮ್ಮವ್ವ ಇಲ್ಲ, ಓ ಅವಳ್ದೇ ಅವಳಿಗೆ ನೋಡು ಬೇಕಾಗಿತ್ತ ಹಿಂಗೆಲ್ಲ ಉಗಿಸ್ಕೊಳ್ಳೋದು. ಹ್ಞೂ, ನಿಮಗೆ ಇನ್ನೇನು ಇಲ್ಲ ಕಣಿ, ನನ್ನ ಬಾಯಿ ಬಿದ್ದೋಗದ್ನೇ ಕಾಯ್ತಾ ಇದ್ದೀರಾ. ಓ ಬಾಯಿ ಇದ್ದಂಗೆ ಹಿಂಗೆ ನೋಡ್ಕತೀಯ, ಇನ್ನೀರ ಬಾಯಿ ಬಿದ್ದೋಗ್ಬಿಟ್ರೆ ತಗೊಂಡೋಗಿ ತಿಪ್ಪಿ ಬಿಸಾಕ್ಬಿಡ್ತೀಯ ನನ್ನ. ಏನಿದು ಇಲ್ಲಿ ಬಿದ್ದೈತಲ್ಲ ನಮ್ಮ ಮನೇಲಿ ಖಾಲಿ ಯಾಕೆ ಬಿದ್ದಿರ್ಬೇಕು ಬಾಯಿ ಇರೋದ್ಮೇಲೆ ಅಂತ ಏನೋ ಬಾಯಿ ಇರೋತ್ತಿಗೆ ಹೊಸಿ ಬಾಯಿ ಮಾಡ್ಕೊಂಡು ಮಲ್ಲಿದ್ದೀನಿ, ಇಲ್ಲ ಅಂದ್ರೆ ತಗೊಂಡೋಗಿ ತಿಪ್ಕೆಸೆ ಅಂತ ನನ್ನ ಮಗನೇ ಯಾಕಂದ್ ಬಾ. ಯೋನ ಅಲ್ಲಿಂದಲೇ ಕುಕ್ಕ ಬರ್ತಾ ಇದ್ರಲ್ಲ, ಯೋನಾತು?
ತಿಪ್ಪೆನ ತಕೊಂಡೋಗಿ ತಿಪ್ಪಿಗೆ ಸೆಕಾಯ್ತದ ಬಾ, ತಿಪ್ಪಿಗೆ ಸೆಕಲ್ಲಕ್ಕಂತ ತಗೊಂಡೋಗಿ ಚಾನಲ್ಗೆ ಬಿಸಾಕ್ಬಿಡ್ತೀನಿ. ಹೋಯ್ತಾ ಅತ್ತಂಗೆ ಮಾ ಹೋಗ್ಬಿಡ್ಬೇಕು ಒಂದು ತಪ ಇದ್ರೆ ನೆಮ್ಮದಿಯಾಗಿರ್ಬೇಕು, ಇಲ್ಲ ಅಂದ್ರೆ ಹೋಗ್ಬಿಡ್ಬೇಕತ್ತಾಗಿ. ಅದಕ್ಕೆ ತಗೊಂಡೋಗಿ ಚಾನಲ್ಗೆ ಬಿಸಾಕ್ಬಿಡ್ತೀನಿ ನಿನ್ನ. ತಿಪ್ಪಿಗೆ ಬಿಸಾಕಿ ಏನು ಪ್ರಯೋಜನ, ಎದ್ದು ಬತ್ತೀಯ.
ನಮ್ಮ ಅಪ್ಪನೂ ಅಂತದೇ, ಒಬ್ಬರೂ ಸೋಲಕ್ಕಿಲ್ಲ, ಇಬ್ಬರು ಸಣ್ಣ ಸಮ್ಮಕ್ಕೆ ನಿಂತ್ಕೊಬಿಡ್ತಾರೆ ಜಟಾಪಟಿ ಬಿದ್ದು, ಒಬ್ರಿಗೆ ಒಬ್ರು ಸೋಲೋದಿಲ್ಲ ಹೋಗತ್ತಾಗಿ. ಬಿಸಾಕ್ತಿಕ ಮರಪ್ಪ, ಬಿಸಾಕ್ತೀಯ ನೀನು ಅಂತ ನನ್ನ ಮಗನಯ್ಯ, ನಿನ್ನೇನು ಕಂಡಿಲ್ವ ನಾನು? ಅಯ್ಯೋ, ಈ ವರ್ಷ ನಾನು ಸೌರ್ಸ್ಕೊ ಬಂದಿರೋಷ್ಟು ಬೇರೆ ಅವಳರಾಗಿದ್ರೆ ಸಹಿಸ್ಕೊ ಬರ್ತಿಲ್ಲ ಕಂದ. ನಾನು ಸೌರ್ಸ್ಕೊಳ್ಳೋತ್ತಿಗೆ ಭಾಳ ಬಚ್ಚವಾಗೈತೆ. ಆ ಸೌರ್ಸ್ಕೊ ಬಂದಿರೋದಕ್ಕೆ ತಗೊಂಡೋಗಿ ತಿಪ್ಕು ಬಿಸಾಕ್ತೀಯ, ಚಾನಲ್ಗೂ ಬಿಸಾಕ್ತೀಯ, ಏನು ಮಾಡ್ತೀಯ ಹೇಳು? ತಿಂದು ತಿಂದು ಹಂಗೆ ಆಳಿಸ್ತದ ನಿನಗೆ. ಮುಟ್ಟು ನನ್ನ, ಆಮೇಲೆ ಗೊತ್ತಾಯ್ತದೆ. ಏ ಅಪ್ಪ, ನೀನ್ ತಾನೇ ಅದು ಏನಕ್ಕೆ ಬಂದೆ ಅಂತ ಹೇಳಪ್ಪ. ಅದು ಒಂದು ಬಿಟ್ಟು ಸಣ್ಣ ಹಿಂಗೆ ಹಾಕಿತಾ ಇರ್ತೀರಲ್ಲಪ್ಪ, ಏನೋ ಒಂದಿನ ಚಂದ ಎರಡು ದಿನ ಚಂದ, ದಿನಾ ಬೆಳಗ್ಗೆ ಎದ್ದು ನಿಮ್ಗೆ ನೋಡಿ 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 ನಮಗೆ ಸಾಕಾಗೋಗದೆ ಆತಾಗಿ. ಏ ತೆಗಿಯಪ್ಪ ತೆಗೆ.
ಮತ್ತು ಏನಾರ ಮಾತಾಡೋಣ ಅಂತ ಹಿಂಗೆ ಮನೆಗೆ ಬರಂಗಿಲ್ಲ ಕಣವ, ಏನಾರ ಒಂದು ತಕ್ಕದ್ದು ಇತ್ಕೊಬಿಡ್ತಾಳೆ. ಈ ಲವಣಿಯಿಂದ ನಾವು ನೆಮ್ಮದಿ ಇಲ್ದಂಗೆ ಆಗೈತಿ, ಏನು ಮಾಡ್ತೀವಿ ಅವಳು ನೋಡು ತೋಪಿ. ನಾನು ಏ ಭಾರಿ ಯೋಚನೆ ಮಾಡೀವ್ನಿ, ನನಗೂ ಏ ಸಾಕಾಗಿ ಹೋಗೈತೆ. ಊರಲ್ಲಿ ಎಲ್ಲೋಗಿ ಎಲ್ಲಿ ಕೂತ್ಕೊಳ್ಳಿ, ಒಂದು ಟೀ ಅಂಗಡಿ ತ ಕೂತ್ಕೊಳ್ಳಿ, ಕಾಫಿ ಅಂಗಡಿ ತ ಕೂತ್ಕೊಳ್ಳಿ, ನಿನ್ನ ಮಗಳಿಗೆ ಬ ಗಂಡು ಬಂದಿತ್ತಲ್ಲಿ ಏನಾಯ್ತಂತೆ, ಒಪ್ಕನ್ನ ಒಪ್ಕನ್ನ ಬರೀ ಇದೇ ಆಗದೆ. ನಿಂಗಮ್ಮನ್ನ ಯಾವನು ಒಪ್ಕೊಳ್ಳಲ್ಲ, ಮದುವೆ ಆಗೋಲ್ದು. ಇನ್ನು ಪುಟ್ಟಿ ಯಾವಾಗ ಮದುವೆ ಮಾಡೋದು ನಾವು? ಎಲ್ಲ ತಲೂ ಇದೇ ಆಗದೆ. ಎಲ್ಲ ಯಾ ಇವಂದು ಮಾದೇಶಂದು ಓದು ಮುಗಿತಾ ಬಂತು, ಇನ್ನೆಲ್ಲ ಕೆಲಸ ಸಿಗ್ತತ ಅವನಿಗೆ. ಈ ಪುಟ್ಟಿ ಮದುವೆ ಮಾಡೋದು ಯಾವಾಗ, ಅವನ ಮದುವೆ ಮಾಡೋದು ಯಾವಾಗ? ಏನು ಬರೀ ಇವಳು ಒಬ್ಬಳನ್ನೇ ನೋಡ್ತಾ ಕೂತಿರಾನೆ? ಏನು ಈಗ ಏನು ಮಾಡೋಣ ಅಂತ ತೀರ್ಮಾನ ಮಾಡಿದೀಯ?
ಅಯ್ಯೋ, ನನ್ ಕೇಳಿದ್ರೆ ಏನು ಮಾಡೋಣ ಅಂತ ತೀರ್ಮಾನ ಮಾಡಿದೀಯ ಅಂದ್ರೆ ಏನು ಒಳಗೆ ಹೋಗಕ್ಕಾಯ್ತೈತೆ ಅವಳನ್ನ? ಆಯ್ತಾ ಇಲ್ಲ ಅಂದ್ರೆ ನಾನು ಏನು ಮಾಡೋಣಪ್ಪ, ಯಾವ ಮುಂಡ ಮಗನೂ ಒಪ್ಕೊಳ್ಳಲ್ಲ. ಇಲ್ಲಿಂದ ಒಪ್ಕೊಯ್ತಾನೆ, ಅಲ್ಲಿ ಬರುತ್ತಲ ಎಲ್ಲ, ಇಲ್ಲ ನಮ್ಮ ಹುಡುಗಿ ಬೇಡ ಅದು ಇದು ಅಂತ ಹೇಳ್ತಾರೆ. ಏನು ಮಾಡೋಣ, ನನಗೂ ಅದೇ ಸಾಕಾಗೋಗೈತೆ, ತಲೆನೋವು ಬಂದಂಗೆ ಆಗೈತೆ.
ಅದಕ್ಕೆಯ ನಂತವ ಒಂದು ಉಪಾಯ ಐತೆ, ನಾನುವೇ ಭಾರಿ ಯೋಚನೆ ಮಾಡಿದ್ದೀನಿ. ಅದಕ್ಕಾಗೆಯ ಒಂದು ಮಾತ ನಿಂತ ಇನ್ನೊಂದಪ್ಪ ಕೇಳೋಣ ಅಂತ ಬಂದೆ, ಏನಂತೀಯ ಅಂತ.
ಯೋನು ಯೋನ್ ಮಾಡೋಣ ಹೇಳಿ, ನಿಮಗೆ ಗೊತ್ತಿರೋದು ಯಾವ್ದಾರ ಗಂಡ ಐತಾ? ಕರ್ಕ ಬನ್ನಿ ನೋಡೋಣ, ಯಾರಿಗೆ ಗೊತ್ತು ಯಾರು ಯಾರಿಗೆ ಅಂತ ಒಂದಪ್ಪ ನೋಡಿದ್ರೆ ಆಯ್ತು, ಒಪ್ಕಂದ್ರೆ ಒಪ್ಕಂದ್ರೆ ಅಂತ ಮಾಡ್ಬಿಡೋಣ. ಏನು ಮನೆ ಕಡೆ ಸುಮಾರಾಗಿದ್ರೆ ಸಾಕು. ಏನು ಅವಳಿನ್ನೇನು ಹೋಗ್ಬೇಕು, ಮನೆ ಕಡೆಯ ಸುಮಾರಾಗಿದ್ದು ಹುಡುಗೊಂಚೂರು ಸುಮಾರಾಗಿ ನೋಡೋಕೆ ಸುಮಾರಾಗಿದ್ದರೆ ಸಾಕತ್ತಾಗಿ ಮಾಡಿ ಕಳಿಸ್ಬಿಡೋಣ. ನಾನು ಅದನ್ನೇ ಕಾಯ್ತಾ ಇದ್ದೀನಿ, ನನಗೇನು ಮಲ್ಲಿಟ್ಕೊಂಡು ಕೂತ್ಕೊಳಕ್ಕೆ ಆಸೆ? ಅಯ್ಯೋ ನಿಮ್ದು ಒಳ್ಳೆ ಚೆನ್ನಾಯ್ತಪ್ಪ.
ಏನೋ ನನ್ನ ಮದುವೆ ವಿಚಾರನ ಮಾತಾಡ್ತಾ ಇರಂಗವ್ರೆ. ಏನಪ್ಪ ಇತ್ತೀಚೆಗೆ ಭಾಳ ಬಾರಿ ಮಾತಾಡ್ತಾರೆ ನನ್ನ ಮದುವೆ ವಿಚಾರವ. ನೋಡಿದ್ರೆ ಯಾವನು ಒಪ್ಕೊಳ್ಳಲ್ಲ. ಅಯ್ಯೋ ಹೋಗತ್ತಾಗಿ ನನಗೂ ಅದೇ ಚಿಂತೆ ಆಗಿದೆ, ಇವ್ರೇನು ನನ್ನ ಮದುವೆ ಮಾಡ್ತಾರೋ ಇಲ್ಲ ಹಿಂಗೆ ಮನೆಗೆ ಇಟ್ಕೊಬಿಡ್ತಾರೋ ಅಂತ, ಮನೆಗೇನೆ ಕೆಲ್ಸಕ್ಕೆ ಆಯ್ತಾಳೆ ಅಂತವ. ಏನಪ್ಪ ಏನು ಮಾಡೋದು, ನನ್ನ ಜೀವನ ನಾನೇ ಕೈಯ ಹಾಳು ಮಾಡ್ಕೊಬಿಟ್ಟೆ ಅನ್ನಿಸ್ತದೆ. ನೋಡೋಣ ಏನು ಮಾತಾಡ್ತಾರೆ ಕೇಳ್ಕೊಳ್ಳೋಣ ವಸಿ.
ನೋಡ್ತೋಪಮ್ಮ, ನಾವೇ ಗಂಡ ನೋಡಿ ನೋಡಿ ಸಾಕಾಗೈತೆ, ಯಾರೂ ಒಪ್ಕೊಳ್ಳಲ್ರು. ಇಲ್ಲಿ ಒಪ್ಕೊಂಡು ಹೋಗ್ತಾರೆ, ಅಲ್ಲಿ ಊರಿಗೆ ತಲುಪುವಷ್ಟರಲ್ಲಿ ಸುದ್ದಿ ಮುಟ್ಟಿರ್ತದ, ಒಬ್ಬರು ಒಪ್ಕೊಳಕ್ಕಿಲ್ಲ. ಆಮ್ಯಾಕೆ ಹಿಂಗೆ ಏನಾರೋ ಒಂದು ಕಾರಣ ಹೇಳಿ ಬೇಡ ಅಂತಾರೆ. ನನಗೂ ಊರಲ್ಲಿ ಎಲ್ಲಿ ಕೂರ್ಲಿ ಎಲ್ಲಿ ನಿರಲಿ ಇದೇ ಮಾತು, ಎಲ್ಲರೂ ಇದೇ ಕೇಳೋದೆ, ಒಂಥರ ತಲೆ ತಗ್ಸಂಗೆ ಆಗ್ಬಿಟ್ಟದೆ. ಏನು ಮಾಡೋದ ಅಂತಲೇ ಗೊತ್ತಾಯ್ತಾ ಇಲ್ಲ. ಅದಕ್ಕೆ ನಂಗೆ ಅನ್ನಿಸ್ತದೆ ಕೆಲವೊಂದು ಸತಿ ನಮ್ಮ ಕಷ್ಟಗಳು ಕಳೀದೇ ಇದ್ದಾಗ ದೇವರೇ ಯಾವ್ದಾರ ಒಂದು ದಾರಿ ತೋರಿಸ್ತಾನಂತೆ, ಇದು ಅದೇ ನೋಡು ದಾರಿ, ಇದು ಅದೇ, ಇಲ್ಲಿ ಹೋಗು ಇಲ್ಲಿ ಹೋಗು ಅಂತವ. ನಾವು ಅದು ಕಣ್ಣಿಗೆ ಕಂಡ್ರುವೆ ಕಾಣ್ದಂಗೆ ಮುಚ್ಕೊಂಡು ಓಡಾಡ್ತಾ ಇರ್ತೀವಲ್ಲ, ಹಂಗಾಗಿ ನಮಗೆ ಏನು ಅನ್ನೋದೇ ತೋಚಕ್ಕಿಲ್ಲ. ಈಗ ನೀನೇ ಯೋಚನೆ ಮಾಡಿ ನೋಡು. ಮೊದಲು ನಮ್ಮ ಅಣ್ಣಯ್ಯ ಹೇಳ್ದಾಗ ಏಟು ಗಲಾಟೆ ಮಾಡಿದೆ, ಏಟು ಜಗಳ ಆಡಿದೆ, ಹಾಂ ಏಟೆಲ್ಲ ಇದು ಮಾಡಿದೆ, ನಮ್ಮ ತೋಪಿಗೆ ಹಂಗೆ ಅಲ್ಲ ನಮ್ಮ ನಿಂಗಮ್ಮಂಗೆ ಹಂಗೆ ಮಾಡಿಸ್ಬಿಡ್ತೀನಿ ಮದುವೆ, ಹಿಂಗೆ ಮಾಡಿಸ್ಬಿಡ್ತೀನಿ, ಅವಳಿಗೆ ಅಂಥ ಗಂಡು ಮಾಡಿಸ್ತೀನಿ ಅಂತ. ಈಗ ಯಾವ ಪರಿಸ್ಥಿತಿಯಾಗಿ ಕೂತಿದೀಯ ಅಲ್ವೇ? ಅದಕ್ಕೆ ಹೇಳೋದು ಒಸಿಯ ನಿಧಾನಕ್ಕೆ ಯೋಚನೆ ಮಾಡಬೇಕು ಅಂತವ. ನಾನು ಕುತ್ಕೊಂಡು ಇವತ್ತು ಯೋಚನೆ ಮಾಡಿದೆ, ನನಗೆ ಅನ್ನಿಸ್ತು ಸುಮ್ಕೆ ನಾವು ಯಾಕೆ ನಮ್ಮ ಅಣ್ಣಯ್ಯನ ಅಳಿಯ ಅವನಲ್ಲ ಅವನಿಗೆ ಕೊಟ್ಟು ಮದುವೆ ಮಾಡಬಾರ್ದು?
ಆ ಅಯ್ಯೋ ತಿರ್ಗಾ ಮುದುಗಾಟಿಗೆ ಕೇಳ್ತಾವ್ರೆ. ಅಯ್ಯೋ ಎಲ್ಲಿಗೆ ಬಂತಪ್ಪ ನನ್ನ ಜೀವನ. ನನ್ನ ಜೀವನಕ್ಕೆ ಅರ್ಧ ನಮ್ಮ ಅಪ್ಪನೇ ಶತ್ರು. ಏ ತಿರ್ಗಾ ಮುರ್ಗಾ ಅದನ್ನೇ ಬಂದು ಹೇಳ್ತಾನೆ ನಮ್ಮ ಅವ್ವನಿಗೆ.
ಓ ಎಲ್ಲ ಮತ್ತೆಲ್ಲ ತಗೊಳ್ಕತ್ತೆ ನಿಮಗೆ ರೋಗ ಇದು. ಏನು ನಿಮ್ಮ ಮನೆ ಹೇಳಿ ಕಳ್ಸಿದ್ನೆ, ಹೋಗಿ ಮಾತಾಡು ಮನೇಲಿ ಒಪ್ಸು, ಇದೇ ಸರಿಯಾದ ಟೈಮು ಅಂತವ. ಇನ್ನೇನಿಲ್ಲ ನಿಮಗೆ, ನಾನು ಆಗಲೂ ಕೊಡಕ್ಲ ಅಂತ ಹೇಳಿದೆ, ಈಗಲೂ ಕೊಡಕ್ಲ ಅಂತ ಹೇಳಿದೆ. ಯಾಕನಿ ಅವನಿಗೆ ಕೊಟ್ಟು ಅದೇನೋ ಹೇಳ್ತಾರಲ್ಲ ಹಂಗೆ ಗಿಣಿ ಹಂಗೆ ಸಾಕಿದ ಮಗಳು ತಗೊಂಡೋಗಿ ಅವನಿಗೆ ಕೊಡ್ತಾರೇನಿ? ಏ ನಾನು ಕೊಡಕ್ಕಲ್ಲಪ್ಪ ಎರಡನೇ ಸಂಬಂಧಕ್ಕೆ ನನ್ನ ಮಗಳ.
ಅವ್ವ ಸದ್ಯಕ್ಕೆ ನಮ್ಮ ಅವ್ವ ಕೊಡಕ್ಕಲ್ಲ ಅಂದ್ಲಲ್ಲ, ನಂಗೆ ಆಟ ಸಾಕನವ. ನಾನು ಎರಡೇ ಸಂಬಂಧಕ್ಕಾಗದೆ ಅದು ಆ ಮುದ್ಗಾಟಿಯ. ಅಯ್ಯಪ್ಪ ನನಗಾಗಕ್ಕಿಲ್ಲ.
ಇದೇ ಇದೇಯ ನಾನು ಪ್ರತಿ ಸತಿ ಹೇಳೋಣ ಅಂತ ಬಂದಾಗ್ಲೂ ಹಿಂಗೆ ಮಾತಾಡಿ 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 ಅದ್ರದ್ದು ಒಳಾಂಶನೇ ತಿಳ್ಕೊಳಕ್ಕಲ್ಲ. ಯಾಕೆ ಹೇಳ್ತಾವ್ರೆ ಏನು ಅಂತವ. ಹಿಂಗೆ ಜೋರ ಮಾತಾಡೋದು ಗಲಾಟೆ ಮಾಡೋದು ಸುಮ್ಕಾಗೋದು, ಜೋರ ಮಾತಾಡೋದು ಗಲಾಟೆ ಮಾಡೋದು ಸುಮ್ಕಾಗೋದು. ಏನು ಅದೇನೋ ಹೇಳ್ತಾರಲ್ಲ ಹಂಗೆ ಎಲ್ಲ ತಮಾಷೆ ಅನ್ಕೊಂಡಿದ್ದೀಯೇ. ನನಗೆ ಅಣ್ಣ ಬಂದು ಹೇಳಿಲ್ಲ, ಯಾರು ಬಂದು ಹೇಳಿಲ್ಲ, ನಾನೇ ಕುತ್ಕೊಂಡು ಯೋಚನೆ ಮಾಡಿದೆ. ಆಗ ನನಗೆ ಒಳಿತು. ಈಗ ನೀನೇ ಯೋಚನೆ ಮಾಡು, ಏಟು ಗಂಟು ಬಂದು ನೋಡ್ಕೋದು, ಒಂದಾರ ಒಪ್ಪಿದ್ವಾ? ಓಲಿ ಒಸಿ ದುಡ್ಡನ್ನೇ ಕೊಟ್ಟು ಮದುವೆ ಮಾಡೋಣ, ಸಾಲನೋ ಸೋಲನೋ ಮಾಡಿ ಮದುವೆ ಮಾಡೋಣ ತಾಗಿ ಅಂದ್ರೂ ಒಬ್ಬ ನನ್ನ ಮಗನೂ ಒಪ್ಪಲ್ಲ. ಬಂದವರೆಲ್ಲ ಪುಟಿನೇ ಕೇಳ್ತಾರೆ. ಹಾಂ ಆಯಿತಾ, ಅದು ಊರೊಳಗೆಲ್ಲ ಗೊತ್ತಾಗದೆ ಎಲ್ಲ ನನ್ನ ಮಗನೂ ಕೇಳೋಣ, ಏ ನನ್ನ ಹೆಣ ಹಿಂಗಂತಲ್ಲ, ಏ ನನ್ನ ಏನ ಹಿಂಗಂತಲ್ಲ ಅಂತ ಅಂದ್ಬಿಟ್ಟು ಎಲ್ಲ ನನ್ನ ಮಗನೂ ಯಾರು ಬೀದಿಲಿ ನೋಡು ಎಲ್ಲರೂ ಕೇಳೋರಯ್ಯ. ನೆಮ್ಮದಿಲ್ದಂಗೆ ಆಗೈತೆ, ಹೊಲ್ತಾ ಗತ್ತ ಎಲ್ಲ ಅವರಯ್ಯ. ನೀನೇ ಯಾವ ಹುಸಿಯ ಕೂತು ಯೋಚನೆ ಮಾಡು, ನಿನಗೆ ಯಾಕೆ ಗೊತ್ತಾಯ್ತದೆ.
ಅಲ್ಲಕ್ಕ ನೀ ನೀವು ಏನು ಮಾತಾಡ್ತೀರಿ? ಆ ಮುದ್ಗಾಟಿ ನನ್ನ ಮಗನಿಗೆ ಆಲೆ ಒಂದು ಮಗ ಅದೇ, ಅವನಿಗೆ ನನ್ನ ಮಗಳು ಕೊಟ್ಟಾರ ಎರಡನೇ ಸಂಬಂಧಕ್ಕ ನೀ ಏ ಹೆಂಗೆ ಗೊತ್ತಿದ್ದು ಮಾತಾಡ್ತಿರೋ ಗೊತ್ತಿಲ್ದೇ ಮಾತಾಡ್ತಿರೋ? ಎರಡನೇ ಸಂಬಂಧಕ್ಕೆ ನನ್ನ ಮಗಳು ಕೊಡ್ತಾರೇನಿ? ಏ ತೆಗಿರಿ, ಯಾರ ಮದುವೆ ಆಗದೆ ಇರೋ ಹುಡುಗಂಗೆ ಕೊಟ್ಟು ಮಾಡೋದು ಬಿಟ್ಬಿಟ್ಟು ಅವ್ನ ಮದುವೆ ಆಗಿಲ್ಲ ಒಂದು ಮಗ ಅದೇ ಅವನಿಗೆ ಕೊಡ್ತಾರಂತೆ.
ಓ, ಅವನಿಗೆ ಮದುವೆ ಆಗಿ ಒಂದು ಮಗ ಅದೇ, ನಿನ್ನ ಮಗಳು ಏನೂ ಆಗಿಲ್ಲ ನೋಡು, ಭಾರಿ ಶುದ್ಧಾಗವಳೆ. ನನ್ನ ಬಾಯಲ್ಲಿ ಕೆಟ್ಟ ಮಾತು ಬರ್ಸ್ಬೇಡ ಟೋಪಿ ನೋಡು, ನನಗೆ ಮಾತಾಡೋಕೆ ಅಸಹ್ಯ ಆಯ್ತದೆ. ಮಾಡ್ಕೊಂಡಿರೋ ಕೆಲಸಕ್ಕೆ ಒಬ್ಬ ನನ್ನ ಮಗನೂ ಒಪ್ಪಲ್ಲ. ನಾನು ನಮ್ಮ ಕಷ್ಟ ದೇವ್ರ ಬಲ್ಲ ಅಂಥದ್ರಾಗೆ ಸಾಲ ಸೋಲ ಮಾಡ್ಯಾರ ಮದುವೆ ಮಾಡೋಣ ಅಂದರೆ ಯಾವ ನನ್ನ ಮಗನೂ ಒಪ್ಪಲ್ಲ. ಹಾಂ, ಅಂಥ ಕೆಲಸ ಮಾಡ್ಕೊಂಡು ಮನೇಲಿ ಕೂತವಳೆ. ಈಗ ನಿನಗೆ ಮದುವೆ ಮಾಡೋಕ್ಕೆ ಗಂಡು ಎರಡನೇ ಸಂಬಂಧವಾ? ಹಾಂ, ನಿನ್ನ ಮಗಳೇನು ಭಾರಿಯ ಇದಾಗವಳ ಗಮ್ಮಂತಳ? ಮಾತಾಡ್ಬಾರ್ದು ಮಾತಾಡ್ಬಾರ್ದು, ನಾನು ಅರ್ತ್ಕತಾರೆ ಅರ್ತ್ಕತಾರೆ ಅಂದರೆ ಅರ್ತ್ಕೊಳ್ಳೋ ಮುಂಡೆವೇ ಅಲ್ಲ ನೀವು, ಗಾಂಚಲಿ ಗಾಂಚಲಿ ಮುಂಡೆವು ನೀವು. ಓಹೋ, ಏಕೆ ಇಲ್ಲ ಮನೆ ಕೆಲಸ ಮಾಡ್ತಾಳ? ಹಾಂ, ಮಾತಾಡು. ಮೈ ಬಗ್ಸಿ ಮನೆ ಕೆಲಸ ಮಾಡ್ತಾಳೆ ಅನ್ನಂಗಿಲ್ಲ, ಒಂದು ನ್ಯಾಯವಾಗಿ ಬಿಡು ಶುದ್ಧಾಗವಳೆ ಮಾಡದೇ ಇದ್ರುವೆ ಏನು ಒಳ್ಳೆ ಹುಡುಗಿ ಚಿಂದಂತ ಗುಣ ಅನ್ನಂಗಿಲ್ಲ. ಸಾಂದ್ಲು ಬರೀ ಅವ್ರ ಮೇಲೆ ಚಾಡಿ ಹೇಳ್ಕೊಂಡು ಮನೇಲಿ ಕೂತಿದ್ದ ಜಾಗಕ್ಕೆ ಊಟ ತರ್ಸ್ಕೊಂಡು ತಿನ್ಕೊಂಡು ಎಂಜಲ್ ತಟ್ಟೆನೂ ಚೆಲ್ದಂಗೆ ಜೀವನ ಮಾಡ್ತಾವಳೆ, ಬೀದಿ ಬೀದಿ ಸುತ್ಕೊಂಡು. ಇವಳನ್ನ ನನ್ನ ಮಗ ಕಟ್ಕೊತಾನೆ, ಕಟ್ಕೊಂಡ್ರುವೆ ಏನು ವಾರ ವಾರ ಪಂಚಾಯ್ತಿ ಮಾಡಕ್ಕೆ ನೀನು ಹೋಯ್ತೀಯೇ? ವಾ, ಮರ್ಯಾದೆ ಕಳೆದು ಬಿಡ್ತಾಳೆ ಬೇರೆ ಕಡೆಗೆ ಕೊಟ್ಟರೆ. ಅರ್ತ್ಕೋ ಅದನ್ನ ಫಸ್ಟು. ಓ, ನಾನು ಮಾತಾಡ್ಬಾರ್ದು ಮಾತಾಡ್ಬಾರ್ದು, ಯಾವನ್ಗಾರ ಬ್ಯಾರ್ಯಾರಿಗೆ ಕೊಟ್ಟು ಮದುವೆ ಮಾಡಿದರೆ ಏನು ನಮ್ಮನ್ನು ಬಾಳಕ್ಕೆ ಬದ್ಕಕ್ಕೆ ಬಿಡ್ತಾರೆ, ಇಂಥವಳನ್ನ ಕಟ್ಟಿದ್ದೀರಲ್ಲ ಅಂತವ. ಅವನಾದರೆ ಒಳ್ಳೆ ಹುಡುಗ, ಹೇಳ್ದಂಗೆ ಕೇಳ್ತಾನೆ. ಆಮ್ಯಾಕೆ ಮನೆ ಕಡೆಯ ಭಾರಿ ಸಂದಾಕವ್ರೆ. ಅದೊಂದು ಮಗ ಐತೆ ಅನ್ನೋದೊಂದು ಬಿಟ್ಟರೆ ಸಾಧು ಮನ್ಸ ಅವನು. ಅದೊಂದು ಮಗ ನೋಡ್ಕೊಂಡು ಇವಳು ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ಹೆಂಗೆ ಬೇಕಂಗೆ, ಅತ್ತಿಲ್ಲ ಮಾವಿಲ್ಲ, ಇವಳ್ದೇ ಎಲ್ಲವ ವ್ಯವಹಾರ ಎಲ್ಲ ಇವಳ ಕೈಯಲ್ಲೇ. ಹಾಂ, ಎಲ್ಲವ ಒಂಥರ ಹೇಳಿ ಮಾಡ್ದಂಗದೆ. ನೀನು ಸುಮ್ಕೆ ಜಾಸ್ತಿ ತಲೆ ಕೆಡ್ಸ್ಕೊಂಡು ಕೂತ್ಕೊಬೇಡ, ನಾನು ಒಳ್ಳೆ ಮಾತಲ್ಲಿ ಹೇಳ್ತೀವಿ ಕೇಳು. ಸುಮ್ಕೆ ಅವ್ನು ಬಿಟ್ರೆ ಸಿಗಲ್ಲ. ಯಾವನಾರ ಬ್ಯಾರೆ ಯಾವ್ದಾರ ಬಡವ್ರ ಮನೆ ಹುಡುಗಿನೋ ಯಾವ್ದಾರ ಒಂದು ಸಿಕ್ಕಿ ಮದುವೆಗಿದ್ವಿ ಆಗ್ಬಿಟ್ರೆ ಇರೋದು ಒಂದು ಹೋಗ್ಬಿಡ್ತದೆ. ಹೇಳ್ತಾ ಇದ್ದೀನಿ ಕೇಳು. ಈ ಗಂಡು ಏನಾರ ಕೈ ತಪ್ಪು ಹೋಗ್ಬಿಟ್ಟ ಅಂದರೆ ಇವನು ನಿನ್ನ ಮಗಳು ಮದುವೆ ಆಗಕ್ಕಲ್ಲ, ಮನೇಲಿ ಕೂತ್ಲು ಅಂತಲೇ ಲೆಕ್ಕ. ನೀನೇ ಯೋಚನೆ ಮಾಡು.
ನಾನು ಭಾರಿ ಯೋಚನೆ ಮಾಡೇ ನಿರ್ಧಾರ ತಗೊಂಡಿವ್ನಿ, ಸುಮ್ಮ ಸುಮ್ಮನೆ ಅಲ್ಲ. ನೀನೇ ಕುತ್ಕೊಂಡು ಯೋಚನೆ ಮಾಡಿ, ನಿನಗೆ ಗೊತ್ತಾಯ್ತತೆ.
ನನಗೂ ನಮ್ಮ ಅಪ್ಪ ಹೇಳೋದೇ ಸರಿ ಅನ್ನಿಸ್ತೈತೆ. ಇವಳು ಕೆಲಸ ಮಾಡೋಕ್ಕಿಲ್ಲ, ಬಕ್ಸೆ ಮಾಡೋಕ್ಕಿಲ್ಲ, ಏನಿಲ್ಲ, ಸುಮ್ಮನೆ ತಿನ್ಕೊಂಡು ತಿನ್ಕ ಓಡಾಡೋದು. ಯಾರು ಸುಮ್ಕಿರ್ತಾರೆ ಪಾಪ? ಆದ್ರೆ ಕೆಲಸ ಮಾಡೋ ನಮ್ಮ ಶಾಂತಕ್ಕಂಗೆ ಅನ್ಬಾರ್ದೆಲ್ಲನೂ ಅಂದು ಕಳಿಸಿದ್ರು. ಇನ್ನು ಇವಳನ್ನ ಯಾರು ಇದು ಮಾಡ್ಕೋತಾರೆ? ಒಂದು ಅಡಿಕೆ ಅಪ್ಪ ಹೇಳೋದು ಸರಿನೇ ಅನ್ನಿಸ್ತತೆ. ಏನು ನಮ್ಮವ್ವ ಏನಂತ ಕಾಣಿ ನೋಡೋದು, ನಮ್ಗೆ ಯಾಕೆ ಅವ್ವ? ನಾನೇನು ಮಾತಾಡೋಕೆ ಹೋಗಕ್ಕಲ್ಲ ಕಣವ, ಚಿಕ್ಕೋಳು ಚಿಕ್ಕೋಳಂಗಿರ್ತೀನಿ. ಅಲ್ಲಕನಿ, ನೀವು ಹೇಳೋದುವೇ ಸರಿನೇಯ, ಆದ್ರೂ ಎರಡನೇ ಸಂಬಂಧ ವಯಸ್ಸಾಯಿತು ಅಂತ ನನಗೆ ಯಾಕೋ ಮನಸ್ಸು. ಆಮೇಲೆ ನಿಂಗಮ್ಮನು ಒಪ್ಪೋದು ಕಾಣೆ ಕನಿ, ಅದಕ್ಕೆ ಯಾಕೆ ಅಂತ.
ಯಾಕಪ್ಪ ಎಲ್ಲರೂ ಹಿಂಗೆ ನಿಂತಿದ್ದೀರಾ, ಏನಾಯಿತು? ಹಾಂ, ನೀನು ಸರಿಯಾದ ಸಮಯಕ್ಕೆ ಬಂದೆ ಕಲ್ಲ. ನೋಡು, ನಾವು ಏನೋ ಮಾತಾಡ್ತಾ ಇದ್ದೋ, ನೀನು ಸರಿಯಾದ ಸಮಯಕ್ಕೆ ಬಂದೆ. ನೀನೇ ವಸಿ ಹೇಳು ನಿಮ್ಮ ಅವ್ವಂಗೆ. ಹೌದಾ, ಏನು ಹೇಳ್ಬೇಕು, ಏನಾಯಿತು? ಈಟಾಯ್ತು ಕಲ್ಲ, ಅದಕ್ಕೆ ಈಗ ನೀನೇ ಹೇಳು. ನಾನು ಹೇಳೋದು ಸರಿನೋ ತಪ್ಪೋ ನೀನೇ ಹೇಳು. ನಾನೂ ಏನಾರ ಒಂದು ದಾರಿ ಹುಡುಕ್ಬೇಕಲ್ಲ ಇವಳನ್ನ ಸಾಕಾಕಕ್ಕೆ ಅಂತ ಯೋಚನೆ ಮಾಡ್ತಾಯಿದ್ದೆ. ನಮ್ಮ ಅಪ್ಪ ಹೇಳೋದು ನೂರಕ್ಕೆ ನೂರು ಸರಿಯಾಗದೆ, ನನಗೂ ಇದೇ ಸರಿ ಅನ್ನಿಸ್ತದೆ. ಹೆಂಗಾರ ಮಾಡಿ ನಮ್ಮ ಅವ್ವನ ಒಪ್ಪಿಸಿ ಮೊದಲು ನಮ್ಮ ನಿಂಗಕ್ಕನ ಈ ಮದುವೆ ಮಾಡಿ ಮನೆಯಿಂದ ಆಚೆ ಕಳಿಸ್ಬೇಕು. ಆಗೋಸಿ ನಮ್ಮ ಮನೆ ಉದ್ಧಾರ ಆಯ್ತದ ನೋಡಬೇಕು, ಇಲ್ಲ ಅಂದರೆ ಇದೇ ಆಗೋಯ್ತದೆ ಜೀವನ ಪರ್ಯಂತವ. ಅವ್ವ ಒಸಿಯ ನಾನು ಹೇಳೋದ ಕೇಳು, ನನಗೂ ಯಾಕೋ ಅಪ್ಪ ಹೇಳೋದೇ ಸರಿ ಅನ್ನಿಸ್ತಾ ಇದೆ. ಹ್ಞೂ ಕಣವ್ವ, ಈಗ ಅವರುವೇ ಮನೆ ಕಡೆ ಸಂದಾಕವ್ರು ಕಣವ್ವ, ನಾವೇನು ಕೊಡ್ಬೇಕು ಮಾಡಬೇಕು ಅನ್ನಂಗೇನಿಲ್ಲ. ತಿನ್ನಕ್ಕೆ ಉಣ್ಣಕ್ಕಂತುವೆ ಏನು ಬೇಕು ಬೇಕಾದ ತಿನ್ಬೋದು. ತೋಟ ಐತೆ, ಮನೆ ಐತೆ, ಎಲ್ಲ ಅದೇ, ಯಾರು ಕೇಳೋರಿಲ್ಲ. ಅಕ್ಕಂದಯ್ಯ ಅದರ ರಾಜ್ಯಭಾರ. ಮತ್ತು ಇನ್ನೇನು ನಿನಗೆ ಏನು ವಯಸ್ಸು ಕಟ್ಕೊಂಡು ಏನು ಉಪ್ಪಿನಕಾಯಿ ಖಾರ ಹಾಕೊಂಡು ನೆಕ್ತಿಯೇ? ಈಗ ನಿಮಗೆಲ್ಲನೂ ವಯಸ್ಸು ಕೇಳೇ ಮದುವೆ ಮಾಡವ್ರೆ, ಏನಾಯ್ತದೆ? ಒಸಿ ವಯಸ್ಸಾಗಿ ದೊಡ್ಡವ್ರ ಆಟಯ್ಯ, ಅದು ಬಿಟ್ರೆ ನೀನು ಏನಾಯ್ತದವ? ಸುಮ್ಕೆ ಮದುವೆ ಮಾಡಿ ಹೇಳ್ತೀನಿ, ಆಮೇಕೆ ಪುಟ್ಟಕ್ಕನ ಮದುವೆ ಮಾಡೋಕ್ಕೂ ಸರಿ ಹೋಯ್ತತೆ. ಹೇಳ್ತೀನಿ ಅಂತವ ಇವಳಿಗಿಂದ ಅವಳನ್ನು ಮನೇಲಿಟ್ಕತಿಯವ. ಈಗ ಅವಳನ್ನ ಕೇಳ್ತಾವ್ರೆ, ಕೇಳೋ ಟೈಮಲ್ಲಿ ನಾವು ಮಾಡಬೇಕಾ? ಇಲ್ಲ ಅವಾಗ ಕೇಳೋದು ಬಿಟ್ಟ ಮೇಲೆ ಆಗ ನಾವು ಹುಡುಕ ಓಡಾಡಿದರೆ ನಮ್ಮನ್ನು ಇದು ಮಾಡ್ತಾರೆ, ಅಷ್ಟು ಕೊಡಿ ಇಷ್ಟು ಕೊಡಿ ವರದಕ್ಷಿಣೆ ಅಂತಾರೆ. ಅದಕ್ಕಿಂತವ ಇವಳನ್ನ ಮದುವೆ ಮಾಡೋಣ, ಇವಳು ಮದುವೆ ಮಾಡಿ ಆಮೇಲೆ ಹೊಸ ದಿನ ಬಿಟ್ಟು ಪುಟ್ಟಕ್ಕಂಗು ನೋಡ್ಬೋದು ಕೈಲೋಸಿ ದುಡ್ಡಾಡುವಾಗ. ಇನ್ನೇನು ನಂದು ಓದು ಮುಗಿತಾ ಬತ್ತು ಕಣಮ್ಮ, ಇನ್ನೇನು ಇವತ್ತು ನಾಳೆ ಅನ್ನೋದ್ರೊಳಗೆ ಮುಗ್ದೋಯ್ತತೆ. ಕೆಲಸ ಸಿಗ ಕೆಲಸಕ್ಕೂ ನಾನೇನು ಸುಮ್ಮನೆ ಕೂತಿಲ್ಲ, ಏಟು ಕೆಲಸಕ್ಕೆ ಅಪ್ಲಿಕೇಶನ್ ಹಾಕ್ಬೋದು, ಅವು ಕೆಲವಕ್ಕೂ ಅಪ್ಲಿಕೇಶನ್ ಹಾಕಿದ್ದೀನಿ ಕಣಮ್ಮ. ನಂದು ಇದು ಮುಗಿತಿದ್ದಂಗೆ ಪದವಿ ತಗೊಂಡ್ಮೇಕೆ ನನಗೆ ಕೆಲಸ ಸಿಕ್ಕೇ ಸಿಗ್ತತೆ, ನನಗೆ ಗೊತ್ತು. ಹಾಂ, ಹಂಗಾಗಿ ನೀನು ಯಾತಕ್ಕೂ ತಲೆ ಕೆಡ್ಸ್ಕೊಬೇಡ. ಮೊದಲು ನಿಂಗಕ್ಕಂಗೆ ಮದುವೆ ಮಾಡೋದೊಂದು ನೋಡು, ಮದುವೆ ಮಾಡಿಬಿಟ್ಟು ನಾವು ಅದೇನೈತೆ ಮುಂದಕ್ಕೆ ನಮ್ಮ ಜೀವನ ನಾವು ಕಟ್ಕೊಳ್ಳೋಣ ಕಣಮ್ಮ. ಇಲ್ಲ ಅಂದರೆ ಇದಾಗಕ್ಕಲ್ಲ ಕಣಮ್ಮ, ಸುಮ್ಮನೆ ನೀನೇ ಹಾಳು ಮಾಡ್ದಂಗೆ ಆಗ್ಬಿಡ್ತದೆ ಅವಳ ಜೀವನವ.
ಯೋಚನೆ ಮಾಡು.
ಹ್ಞೂ ಹಂಗಂತೀಯೇ? ಹ್ಞೂ ನೀವೆಲ್ಲ ಹಿಂಗಂದ್ಮೇಲೆ ನಾನೇನು ಹೇಳೋಣಪ್ಪ? ಸದ್ಯಕ್ಕೆ ದಾರಿ ಆದರೆ ಸಾಕು, ಅದು ಏನಾರ ಆಗಲಿ. ಸರಿ ಆಯಿತು, ನಾನು ಒಂದಪ್ಪ ಅವಳ ಮಾತಾಡಿ ನೋಡ್ತೀನಿ. ಅವಳು ಒಪ್ಪೋದು ಅನುಮಾನವೇಯ, ನೋಡೋಣ, ಒಪ್ಪಿಸ್ತೀನಿ. ಒಪ್ಸಿ ಅತ್ತಾಗಿ ಮಾಡಿದ್ರಾಯ್ತು. ನಾನು ಮಾತ್ರ ಕೇಳಕ್ಕೆ ಹೋಗಲ್ಲ, ಹೇಳ್ತಾ ಇದ್ದೀನಿ ಇವ್ರು ಅಣ್ಣಂತವ. ನಾನು ಯಾರ ಮನೆ ಹೊಟ್ಟಿ ಬಾಗಿಲಿಗೂ ಹೋಗೋಕ್ಕಲ್ಲ. ಬಂದರೆ ಅವರಾಗೆ ಬರಲಿ, ಮಾಡೋದಾರ ಮಾಡ್ಕೊಡ್ತೀನಿ ಆಟೆಯ.
ಆಯ್ತು ಆಯಿತು, ನೀನೇನು ಯಾರ ಮನೆ ಹಟ್ಟಿ ಬಾಗ್ಲಿಗೂ ಹೋಗಬೇಡ, ಅವರೇ ಬರ್ತಾರೆ. ಅವರಿಗೆ ಈಗ ಬೇಕಾಗಿರೋದು ಅವರೇ ಬಂದು ಕೇಳಿ ಮಾಡಿಸ್ಕೊ ಹೋಯ್ತಾರೆ. ಮದುವೆಯ ಮಾಡಿಕೊಡು ಅಷ್ಟೇ, ಇನ್ನೇನು ಬೇಡ, ನೀನೇನು ಕೇಳೋಕೆ ಹೋಗ್ಬೇಡ.
ಹ್ಞೂ ಸರಿ ಆಯಿತು ತಗೊಳ್ಳಿ, ಇನ್ನೇನು ಮಾಡೋಕ್ಕಾಯ್ತೈತಿ? ಎಲ್ಲರೂ ಹ್ಞೂ ಅಂದ್ಮೇಕೆ ಇನ್ನು ನಂದೊಬ್ಳದೇನು. ಅವಳು ನೋಡೋಣ, ಅವಳು ತಗೊಂಡಪ್ಪ ಮಾತಾಡ್ತೀನಿ.
ಹ್ಞೂ ಸರಿ ಕಣಮ್ಮ, ನೀನು ಮಾತಾಡು, ನೀನು ಒಪ್ಸು ಅವಳನ್ನ, ಹೆಂಗಾರ ಮಾಡಿ ಒಪ್ಸು. ಸಂದಾಕಿರ್ತಾಳೆ ಕಣಮ್ಮ, ನಾನು ಹೇಳ್ತಾ ಇದ್ದೀನಲ್ಲ, ಸಂದಾಕಿರ್ತಾಳೆ. ದುಡ್ಡು ಕಾಸು ಎಲ್ಲ ಅದೇ, ನಮ್ಮಂಗೆ ಬಳಸ್ತಾನೆ ಇಲ್ಲ, ಸಂದಾಕೆ ಇರ್ತಾಳೆ. ನೀನು ಸುಮ್ಮನೆ ಒಪ್ಸು ಅವಳನ್ನ.
ಹಂಗಂತೀಯಾ? ಹ್ಞೂ ಕಣ್ಮಗ, ಈಗಿನ ಕಾಲದಲ್ಲಿ ದುಡ್ಡು ಕಾಸು ಇರಬೇಕು. ಹ್ಞೂ ನಾನು ಮಾತಾಡಿ ಒಪ್ಪಿಸ್ತೀನಿ ಅವಳು.
ಹ್ಞೂ ಒಪ್ಸಿವಂತೆ ಬಾ, ನಾನು ಒಪ್ಕೋಬೇಕಲ್ಲ, ನೀನೇ ಮಾಡ್ಕೊ ಬೇಕಾರ ಅವನ್ನ. ಆ ಮುದಿ ನನ್ನ ಮಗನ್ ಯಾವನ್ ಮಾಡ್ಕತಾನೆ? ಹ್ಮ್ ನಾನ್ ಮಾಡ್ಕೊಳಕಲ್ಲ ಕಣವ. ಇಲ್ಲೇ ನಿಂತಿದ್ರೆ ಕೇಲ್ ಗಿಳಿಸ್ಕೊಂಡ್ಬಿಟ್ಟಾರ. ನಾನು ರೂಮ್ಗೆ ಹೋಯ್ತೀನಿ, ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ ಇವ್ರು.
ನಮಸ್ತೆ ಸ್ನೇಹಿತರೆ, ನಾನು ಈ ಕಥೆಯ ಮುಂದುವರೆದ ಭಾಗವನ್ನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕಥೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಸ್ನೇಹಿತರೆ. ಮುಂದೆ ವಿಡಿಯೋ ತುಂಬ ಚೆನ್ನಾಗಿರುತ್ತೆ, ಇಂಟ್ರೆಸ್ಟಿಂಗ್ ಆಗು ಬರುತ್ತೆ. ದಯವಿಟ್ಟು ಎಲ್ಲರೂ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.